ನಮಸ್ಕಾರ ವೀಕ್ಷಕರೇ, G T V ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ರೇವಣಸಿದ್ದೇಶ್ವರರ ಪುಣ್ಯಾರಾಧನೆ ಭಕ್ತಿ ಭಾವದಲ್ಲಿ ಮಿಂದೆದ್ದ ಜನಸ್ತೋಮ. ವಿಜಯಪುರ ಜಿಲ್ಲೆಯ ಚಡಚಣ ಸಮೀಪದ ಸುಕ್ಷೇತ್ರ ಜೇವೂರು ಗ್ರಾಮದ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಮಹಾರಾಜರ ಮೂವತ್ಮೂರನೇ ವರ್ಷದ ಪುಣ್ಯಾರಾಧನೆ ಅದ್ದೂರಿಯಾಗಿ ಜರುಗಿತು. ದೇವರ ಗದುಗೆಯನ್ನು ವಿಶೇಷವಾಗಿ ಅಲಂಕಾರಗೊಳಿಸಿ ಪೂಜೆ ಸಲ್ಲಿಸಲಾಯಿತು. ನಂತರ ತೋಟದ ಆಶ್ರಮದಿಂದ ಆನೆ ಅಂಬಾರಿ ಮೇಲೆ ಶ್ರೀ ರೇವಣಸಿದ್ದೇಶ್ವರ ಮಹಾರಾಜರ ಬೆಳ್ಳಿ ಮೂರ್ತಿಯ ಮೆರವಣಿಗೆಯು ಹನುಮಾನ್ ದೇವಸ್ಥಾನ ತಲುಪಿ ಮೊಸರುಗಡಿಗೆ ಒಡೆದು ದೇವರಿಗೆ ಪುಷ್ಪವೃಷ್ಟಿ ನೆರವೇರಿತು. ಸಹಸ್ರಾರು ಭಕ್ತರು ಕಲ್ಲಿನ ರಥೋತ್ಸವದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದ್ರು. ಪುಣ್ಯಾರಾಧನೆಯಲ್ಲಿ ಪ್ರಸಿದ್ಧ ಪೈಲ್ವಾನರ ಜಂಗಿ ನಿಕಾಲಿ ಕುಸ್ತಿಗಳು ಹಾಗೂ ವರ್ಣರಂಜಿತ ಮದ್ದು ಸುಡಲಾಯಿತು.
ಸಿಕಂದರ್ ಕಿರಣ್ ಭದ್ರಾವತಿ. ಈಗ ಸಿದ್ದು ಬೆಳಗ್ಗೆ ತೇಲಾಡ್ ಬಂದನ ನನ್ನ ಕೂಡ ಸುಂದರ ಜೋಡಿಗೆ ಇಲ್ಲ ಅನ್ನಕತ್ತನವ. ಬೆಳ್ಳುಳ್ಳಿ ಮಲ್ಲುಗೌಡರು ಮತ್ತು ನಮ್ಮ ದೇವಾನಂದ ಚೌಹಾಣ್ ಸಾಹೇಬರು, ನಮ್ಮ ದೇವರು ಗೌಡರು ಈ ಕುಸ್ತಿ ಎಲ್ಲರೂ ಕೂಡಿ ಹಸ್ತಾಂತರ ಹಚ್ಚಿರ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ನಮ್ಮ ಎಂ ಎಲ್ ಸಾಹೇಬ್ರ ಹಚ್ಚಾರೆ ಕುಸ್ತಿ.
ಸಿದ್ದರಾಮಯ್ಯಗೆ ನಾಚಿಕೆ ಆಗ್ಬೇಕು ಜಿಗಜಿಣಗಿ. ಮಾಜಿ ಸಿಎಂ ಸಿದ್ದರಾಮಯ್ಯ ಎಸಿಬಿ ಕುರಿತು ಹೇಳಿದ ಹೇಳಿಕೆ ಮಹಾ ಅಪರಾಧ. ಸಿದ್ದರಾಮಯ್ಯನವರಿಗೆ ನಾಚಿಕೆ ಆಗಬೇಕು ಎಂದ ರಮೇಶ್ ಜಿಗಜಿಣಗಿ ಕಿಡಿಕಾರಿದ್ರು. ವಿಜಯಪುರ ಜಿಲ್ಲೆಯಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ಹೇಳಿಕೆ ಸರಿಯಾದುದಲ್ಲ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಚುನಾವಣೆ ಆಯೋಗಕ್ಕೆ ಈ ಕುರಿತು ನಮ್ಮ ಮುಖಂಡರು ದೂರು ಸಲ್ಲಿಸುತ್ತಾರೆ ಹಾಗೂ ಜಿಲ್ಲೆಯಲ್ಲೂ ಕುಟುಂಬ ರಾಜಕಾರಣ ನಡೆಯುತ್ತಿದೆ ಎಂಬ ಆರೋಪ ಕೇಳಿದ ಹಿನ್ನೆಲೆ ನಾನಂತೂ ಕುಟುಂಬ ರಾಜಕಾರಣದಿಂದ ದೂರ ಇದ್ದೇನೆ. ಕುಟುಂಬ ರಾಜಕಾರಣದ ನಿರ್ಣಯ ಮಾಡುವವರು ಜನರು, ಅವರೇ ಚುನಾವಣೆಯಲ್ಲಿ ಉತ್ತರ ನೀಡುತ್ತಾರೆ ಎಂದು ತಿಳಿಸಿದರು.
ರೆಡಿ ಆದ್ರೇನ್ರಪ್ಪ?
ಹಾಂ, ರೆಡಿ ಸರ್.
ನಾಮಪತ್ರ ಸಲ್ಲಿಕೆಯ ದಿನಾಂಕವನ್ನು ಈಗಾಗಲೇ ನನ್ನ ಪಕ್ಷದ ಎಲ್ಲ ಹಿರಿಯರು ಧುರೀಣರು ಕೂಡಿಕೊಂಡು ಎರಡನೇ ತಾರೀಕಿಗೆ ಸಿದ್ದೇಶ್ವರ ಗುಡಿಯಿಂದ ಡೆಪ್ಟಿ ಕಮಿಷನರ್ ಆಫೀಸ್ ತನಕ ಒಂದು ಪ್ರೊಸೆಷನ್ ಹೋಗಿ ನಾಮನ ನಾಮನಿರ್ದೇಶನ ಮಾಡೋದು ಅಂತೇಳಿ ಈಗಾಗಲೇ ನನ್ನ ಪಕ್ಷದ ಎಲ್ಲ ಹಿರಿಯರು ತೀರ್ಮಾನ ಮಾಡಿದ್ದಾರೆ.
ಯಾರೆಲ್ಲ ಬರ್ತಾರೆ ಅವರು?
ಎರಡನೇ ತಾರೀಕಿಗೆ ಅಲ್ಲಿ ನೋಡಬೇಕು, ಅದು ಮುರಳೀದವರು ಬರ್ತಾರ ಅಂತ ಹೇಳಿದ್ರು, ಅದು ಏನಾಗ್ತದೆ ನೋಡಬೇಕು. ಬೇರೆ ಯಾರು ಬರ್ತಾರೆ, ಯಾರು ಬಂದಿಲ್ಲ ಅಂದ್ರೆ ಐತಲ್ಲ ನಮ್ಮ ಮೇಳ.
ನೀವೇ ಕೇಂದ್ರ ಸಚಿವರು ಇದ್ದೀರಿ, ಮತ್ತೆ ಯಾರು ಬೇಕು?
ಅಯ್ಯ ನೋಡ್ರಿ, ನಾವೊಬ್ಬ ಅಭ್ಯರ್ಥಿ, ನಾ ಯಾವತ್ತೂ ಕೂಡ ನೋಡ್ರಿ ಇಡೀ ಜೀವಮಾನ ನೀವು ನೋಡಿದಿರಿ ಎಲ್ಲ ಪತ್ರಿಕಾ ಬಂಧುಗಳು, ನಾನು ಮಂತ್ರಿಯಾಗಿ ಯಾವತ್ತೂ ನಾನು ಫೇಸ್ ಮಾಡಿಲ್ಲ.
ನಾನು ಹೆಂಗೋ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಇವತ್ತು ಕೂಡ ಹಾಗೆ ಅದನ್ನು ಈಗ ಒಬ್ಬ ಲೋಕಸಭಾ ಅಭ್ಯರ್ಥಿಯಾಗಿ, ನಾನು ಮಂತ್ರಿ ಅಲ್ಲ, ಲೋಕಸಭಾ ಅಭ್ಯರ್ಥಿಯಾಗಿ ನಾನು ಕೆಲಸ.
ಈ ಸಿ ಎಂ ಸಿದ್ದರಾಮಯ್ಯ ಎಲ್ಲ ರೋಡಿಗೆ ಬಂದು ಪ್ರತಿಭಟನೆ ಮಾಡ್ತಾರೆ I T ದಾಳಿ ಆದ್ಮೇಲೆ.
ಹಾ
ನೋಡ್ರಿ ನೋಡ್ರಿ, ಸಿದ್ದರಾಮಯ್ಯನವರು ಎ ಸಿ ಬಿ ದುರುಪಯೋಗ ಮಾಡ್ಕೋತಾರ ಅಂತೇಳಿದ್ರೆ ಮಹಾ ಅಪರಾಧ ಅದು ಅಲ್ರಿ.
ಎ ಸಿ ಬಿ ದಾಳಿ ಮಾಡ್ತಾರೆ.
ಚುನಾವಣೆ ನಡೆದ ಒಬ್ಬ ಎಕ್ಸ್ ಮಿನಿಸ್ಟರು ಈ ರೀತಿ ಎ ಸಿ ಬಿ ಬಗ್ಗೆ ಹೇಳೋದಾದ್ರೆ ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಸರಿ ಅಲ್ಲ ರೀ ಅದು. ಚುನಾವಣೆ ಬೈ ಇದು ನಾವೇನಾರ ಮಾಡಿದ್ರೆ ಸುಮ್ಮನೆ ಇರ್ತಾರ? ನಾವು ನೋಡಿ ಪಕ್ಷದ ಕಚೇರಿ ಒಳಗೆ ನಾವು ಒಂದು ಮೀಟಿಂಗ್ ಮಾಡಿದ್ರೆ ಅದನ್ನು ಫೋಟೋ ತಗೊಂಡು ಹೋಗಿ ಅದು ಇದು ಅಂತ
ಚುನಾವಣಾ ಆಯೋಗ ಏನು ದೂರು ಕೊಡ್ತೀರಾ ಅವ್ರಿಗೆ?
ಹೌದು ಕೊಡ್ತೇವೆ, ನಮ್ಮ ಪಕ್ಷದ ಹಿರಿಯರು ಕೊಡ್ತಾರೆ, ನಾವು ಇಲ್ಲೆಲ್ಲ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಕೊಡ್ತಾರೆ.
ಪ್ರತಿಭಟನೆ ಮಾಡ್ತಾರಲ್ಲ, ಅದು ಎಷ್ಟು ಸರಿ ಅಂತ ಮುಖ್ಯಮಂತ್ರಿಗಳು, ಸಮನ್ವಯ ಸಮಿತಿ ಅಧ್ಯಕ್ಷರು.
ನೋಡ್ರಿ, ಅದು ಸರಿ ಅಲ್ಲ ರೀ. ಅಲ್ಲ ನೋಡಿ, ಈಗ ನಾವು ನೀವು ಮರ್ಡ್ರ, ನಾನು ಮರ್ಡ್ರ ಮಾಡಿರ್ತೇನಪ್ಪ. ಮರ್ಡ್ರ್ ಆದವ್ರಿಗೆ ಶಿಕ್ಷೆ ಆಗಬೇಕೋ ಇಲ್ಲೋ? ಅದು ಹೋಗಿ ಏನ್ರಿ ಇಲ್ಲಿ ಮಗ್ಗಲ್ ನಿಂತವ್ರಿಗೆಲ್ಲ ಶಿಕ್ಷೆ ಕೊಡಿಸಾಗೈತದ. ಯಾರು ತಪ್ಪು ಮಾಡ್ಯಾರೋ ಅವ್ರು ಅನುಭವಿಸ್ಬೇಕಪ್ಪ. ಏನು ಸಮಾಜದಲ್ಲಿ ಮರ್ಯಾದೆ ಕಳ್ಕೊಂಡ್ರೆ ಮತ್ತೆ ತಿನ್ಬೇಕು ಯಾಕೆ? ಇದನ್ನೆಲ್ಲ ಮಾಡ್ಬೇಕು ಯಾಕೆ?
ಸರ್, ಈಗ ತೇಜಸ್ವಿನಿ ಅನಂತಕುಮಾರ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಿರಿಯರು ನನಗೆ ಸಮಜಾಯಿಷಿ ಕೊಡ್ಬೇಕಾಯ್ತು, ಪಕ್ಷಕ್ಕಾಗಿ ದುಡ್ದಿದ್ದೀವಿ.
ಸತ್ಯ ಪಕ್ಷಕ್ಕಾಗಿ ಅವರು ದುಡ್ದಿಲ್ಲ ಅಂದ್ರೆ ಅವರ ಯಜಮಾನರು ಬಹಳ ಪಕ್ಷಕ್ಕಾಗಿ, ಪಕ್ಷ ಬೆಳವಣಿಗೆ ಸಲುವಾಗಿ ದುಡ್ದಿದ್ರು.
ಅದಕ್ಕೆ.
ಆದರೆ ನಮಗೂ ಕೂಡ ಎಮ್ಮನ ಬಗ್ಗೆ ಅನುಕಂಪ ಇದೆ. ಆದರೆ ಪಕ್ಷದ ನಿರ್ಣಯ ಮುಂದೆ ನಾವೇನೂ ಅಲ್ಲ. ಪಕ್ಷದ ನಿರ್ಣಯ ಅದು ನಿರ್ಣಯ, ಯಾರೂ ಅದಕ್ಕೆ ಕ್ವಶನ್ ಪ್ರಶ್ನೆ ಮಾಡ್ತಕ್ಕಂಥ ಶ ಇದು ಇಲ್ಲ, ಅವಶ್ಯಕತೆ ಇಲ್ಲ.
ಆಮೇಲೆ ಅಂತೇಳಿ ಸಿ ಎಂ ಕುಮಾರಸ್ವಾಮಿ ಅವರೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ.
ಅದೆಲ್ಲ ಸರಿ ಅಲ್ಲ ರೀ. ಸರಿ ಅಧಿಕಾರ ಇವ್ರಿಗೆ ಅದನ, ಬೇರೆದವ್ರಿಗೆ ಒಂದಿನ ಅಧಿಕಾರ ಸಿಗ್ತದ ಅನ್ನೋದು ಅರ್ಥ ಮಾಡ್ಕೋಬೇಕು ಅವ್ರು.
ಅಲ್ಲಿ ಸಿ ಒಬ್ಬ.
ಸರಿ ಅಲ್ಲ ಅದು.
ಸರ್, ಈಗ ಆ, ಬಿಜಾಪುರದಲ್ಲೂ ಕೂಡ ತಮ್ಮ ಆ, ಎದುರಾಳಿ ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿ ಜನ ಹೇಳ್ತಿದ್ದಾರೆ. ನಿನ್ನೆ ನೀವು ಕೂಡ ಹೇಳಿದ್ರಿ.
ನೋಡಿ, ನಾನಂತೂ ಭಾಳ ದೂರ ಅದೀನಪ್ಪ, ನಿಮ್ಮೆಲ್ಲರಿಗೂ ಗೊತ್ತದೆ. ತುಂಬ ರಾಜಕಾರಣ ಬಿಟ್ಟು ಭಾಳ ದೂರ ಅದೀನಿ. ಬಟ್ಟು ಜನರಿಗೆ ಬಿಡೋದು ಇದನ್ನು. ಜನರು ಅವ್ರ ಅಭಿಪ್ರಾಯ ನಿರ್ಣಯ ಏನು ಮಾಡ್ತಾರೋ ಜನ ಮಾಡ್ತಾರೆ, ಅದು ನಾವು ಹೇಳೋದು ಅಲ್ಲ. ಆದರೆ ಒಟ್ಟಾರೆ ಅದು ಆಗಬಾರ್ದು ಅಷ್ಟೆ ನಮ್ಮ ಅಭಿಪ್ರಾಯ. Thank you very much.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.